ನೀವು. ಯಾಕಂದ್ರ ರೈತರು ತೋರ್ಸಾತೀರಿ ನೀವು, ರೈತರದ್ದು ತೋರ್ಸ್ಬೇಕು ಯಾವಾಗೂ. ಅವ್ ಪಬ್ಲಿಕ್ ಟಿವಿ ಅಂತ ಹೇಳಿ ರಂಗನಾಥ್ ಆದಾನ ಪಾಪ, ಅದೇನು ವಿಷಯ ಇಲ್ಲ. ಯಾಕಂದ್ರ ಅವ್ ಇಂಥದ್ ರೈತರದ್ದು ತೋರ್ಸ್ಬೇಕ್ರಲ್ಲ. ಅವ್ ರೈತರ ಮಗನಾರ್ಲ, ಹಾ ಅವನು ರೈತರ ಮಗ. ಜೈ ಜವಾನ್ ಜೈ ಕಿಸಾನ್ ಅನ್ನೋದು, ಕಾಲಾಧನ್ ಲಾವುಂಗ ಅನ್ನೋದು, ಪಂದ್ರ ಲಾಖ ರೂಪಾಯಿ ಅಕೌಂಟ್ ಕೊ ಡಾಲುಂಗ ಅನ್ನೋದು, ಏನ್ ಗಂಟ ಮಾಡ್ರಿ? ಆ ಆ? ಆ, ಏನ್ ಗಂಟ ಮಾಡಿದ? ಆ, ಚ- ಆ, ಮತ್ತ ಚಪ್ಪಾಳಿ ಬಾರ್ಸ್ರಿ, ಜಂಟಿ ಬಾರ್ಸ್ರಿ, ಎಲ್ಲಿ ಕರೋನಾ ಹಂಗ ಓಡಿ ಹೋಗ್ತದ್ರಿ? ಸದಾಶಿವ ಬಬಲಾದಿ ಮುತ್ಯಾನ ಪ್ರಸಾದ್ಲೆ ಕರೋನಾ ಓಡಿ ಹೋಗೈತಿ. ಆ? ಮತ್ತ ಇದು ಸದಾಶಿವ ಬಬಲಾದಿ ಮುತ್ಯಾನ ಪ್ರಸಾದ ತಯಾರಾಗೋದು ಯಾರಿಂದ ಅಂದ್ರ ಕಬ್ಬಿನಿಂದ. ಈಗ ನಮ್ ಸ- ಮನ್ಯಾಗ ಸಂಡಾಸ್ ಬಾತ್ರೂಮ್ ಇರ್ತೈತ್ರಿ ಸಿಟಿ ಒಳಗ ತಿಳ್ಕೊರಿ. ಅದಕ್ಕ ಬಂದ ತುಂಬಿತಂದ್ರ ಏನ್ ಮಾಡ್ತೀವಿ ನಾವು? ಟಾಕಿ ತಂದ ತುಂಬಿಸ್ಕೊಂಡ್ ಹೋಗ್ತೀವ್ರಿ. ಅದಕ್ಕೂ ಎರಡ್ ಸಾವಿರ, ಮೂರ್ ಸಾವಿರ, ಐದ್ ಸಾವಿರ ಕೊಡ್ಬೇಕ. ಇದ ಬಗ್ಯಾಸ್ ಎಲ್ಲಾ ಕಬ್ಬು ನುರೂತ್ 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 ಬಗ್ಯಾಸ್ ಅಂತ ಬೀಳ್ತೈತ್ರಿ, ಲಾಸ್ಟ್ ವೇಸ್ಟ್. ಅದಕ್ಕೂ ಬಿ ಮೂರ್ ಸಾವಿರ ರೂಪಾಯಿ ಟನ್ ಮಾರ್ತಾರ ಈ ಫ್ಯಾಕ್ಟ್ರಿ ಮಕ್ಕಳ. ಮತ್ತ ನಾ ಈಗ ಎಕ್ಸ್ ವೈ ಜೆಡ್ ನಾ ಬಹಳ ಅಡ್ನಾಡದೇನ್ರಿ, ಯಾರಪ್ಪಗ ಅಂಜಾಗಿಲ್ಲ, ಪಕ್ಕಾ ಹೋರಾಟಗಾರ. ಯಾರಪ್ಪನ ಏನೈತಿ, ಬೆಳಗಾವಿ ನಮ್ದೈತಿ. ಇನ್ನು ಜೇಲ ನಾಳೆ ಬೇಲ, ಇದು ಬೆಳಗಾವ್ ಜಿಲ್ಲಾ. ಆ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ನಾಡೈತಿ. ನಾವ್ ಏನಿದ್ರು ದಡಲ್ ಪಡಲ್ ಡೈರೆಕ್ಟ್ ಗಜಮಾನ ನಮ್ದು. ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ದೇಶಗೋಸ್ಕರ ಪ್ರಾಣ ಕೊಟ್ಟರು, ಹೌದು ಹುಲಿ ಅಂತ ಹೇಳಿ ಫೇಮಸ್ ಆಗಿತ್ತು. ಈಗ ಗಜಮಾ ಅಂದ್ರೆ ಏನ್ ನಂಗೆ ಗುರ್ತಾಗಿಲ್ಲ ಇನ್ನ. ಖರೆ ಡೈರೆಕ್ಟ್ ಗಜಮಾ, ಡೈರೆಕ್ಟ್ ಗಜ ಗಜ ಗಜಮ ಏನಾದ ಗುರ್ತಿಲ್ಲ. ನಮ್ದ ಬೆಳಗಾವ್ದವ್ರು ಮಾತ್ರ ನಾವು ಡೈರೆಕ್ಟ್ ಗಜ ಗಜ ಗಜಮಾನ. ನಮಗೇನ್ ಬೆಂಗಳೂರಿಗೆ ಬರ್ಬೇಕು, ರೊಕ್ಕ ಗಳಿಸ್ಬೇಕು, ನಾವ್ ಒಟ್ಟ ಆಸೆ ಇಲ್ರಿ. ನಾ ಮಸ್ತ್ ಜೀವನದಾಗ ರೊಕ್ಕ ಟ್ರಕ್ ಗಟ್ಲೆ ನೋಡೇನಿ. ಯಾಕಂದ್ರ ಈಗೆಲ್ಲ ರೈತರ ಮಕ್ಕಳು ನಾವು, ಎಲ್ಲಾ ಹಿರಿಯರ ಆಶೀರ್ವಾದ. ಈಗ ನಮ್ಮ ಬೆಳಗಾವ್ ಜಿಲ್ಲಾ ಕಾಗವಾಡ ತಾಲೂಕ ಮೋಳೇರ್ ನಮ್ಮ ಊರ. ಆ? ಒಂದ್ ಸ್ವಂತ ಎಮ್ ಎಲ್ ಕೊಂಡು ತಗೊಳ್ಳಷ್ಟ ನಮ್ಮ ಊರಾಗ ರೊಕ್ಕ ಅದಾವ್ರಿ. ಒಬ್ಬೊಬ್ರ ರೈತರ ಎಷ್ಟೆಷ್ಟ್ ಎಕರೆ ಹೊಲ ಐತಿ ಹೇಳ್ರಿ ಸರ? ನೂರ್ ಎಕರೆ, ಎಂಬತ್ ಎಕರೆ ಹೊಲ ಐತಿ. ಅಂದ್ರುನು ಇಂತಾಗ ಸಾಟ್ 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 ರೂಪಾಯಿದ ಶರ್ಟ್ ಹಾಕೊಂಡ ತಿರ್ಗಾಡ್ತೀವಿ. ಅದ ಮಹಾರಾಷ್ಟ್ರಕ್ಕೆ ಹೋಗ್ರಿ ನೀವು, ಒಂದ ಎಕರೆ ಹೊಲ ಇರ್ಲಿ, ಅವ್ನ ಏನ್ ಟಿಪ್ ಟಾಪ್ ಅರಿವೇನೋ ಗಾಗಲ್ ಏನೋ ಅವ್ರದ ಏನೋ. ಏ, ಇಲ್ರಿ, ಕಬ್ಬಿಂದ ಮಾತಾಡ್ತಂತಡ್ರಿ. ರೈತ ಅಂದ್ರ ಏನ, ನಾವ್ ರೈತರ ಅಂದ್ರ ಸಾದಾ ತಿಳ್ಕೊಬೇಡ್ರಿ.